ನಮಸ್ಕಾರ. ಟ್ರೇಲರ್ ನೋಡ್ತಾ ಇರಬೇಕಾದ್ರೆ ಸ್ವಲ್ಪ ಭಾವುಕಳಾಗ್ಬಿಟ್ಟೆ ನಾನು. ಅದೇ ಅನೂಪ್ಗೂ ಹೇಳ್ತಾ ಇದ್ದೆ, ಆ, ನಿರೂಪ್ ಹೇಳ್ದಂಗೆನೆ ಇದು ಹತ್ತು ವರ್ಷದ ಮುಂಚೆ ನಾವು ನೋಡಿದ್ದು, ಟ್ರೇಲರ್ ನೋಡಿದ್ದು, ಸಿನಿಮಾ ನೋಡಿದ್ದು ಎಲ್ಲ. ಅದಾದಮೇಲೆ RangiTaranga ಜೊತೆ ರಂಗಿ ಆ, ಏನು ಅದು ಕನೆಕ್ಷನ್ ಕಮ್ಮಿ ಆಗಿತ್ತು, ಅಂದರೆ ನೋಡಿರಲಿಲ್ಲ ಮಧ್ಯ. ಬಟ್ ಇಂಟರ್ವ್ಯೂಸಲ್ಲಿ ಮಾತ್ರ ಹೇಳೋದಷ್ಟೇ, ಹಾಂ ರಂಗಿತರಂಗ. ಸೊ ಈಗಲೂ ನನ್ನ ರಂಗಿತರಂಗ ರಾಧಿಕಾ ಅಂತಲೇ ಕರೀತಾರೆ. ಬಟ್ ಈಗ ಮತ್ತೆ ಟ್ರೇಲರ್ನ ನೋಡಿದಾಗ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ತುಂಬ ಒಂದು ಪ್ಯೂರ್ ಇಂಟೆನ್ಷನ್ ಇಟ್ಕೊಂಡು ಪ್ರತಿಯೊಬ್ಬರೂ ಇಲ್ಲಿ ವರ್ಕ್ ಮಾಡಿದ್ದಾರೆ ಆ ಒಂದು ಸಿನಿಮಾದಲ್ಲಿ. ನಮಗಂತೂ ನನಗಂತೂ ದೂರದ ಯಾವುದೋ ಐ ಟಿಲಿದ್ದೆ ನಾನು. ನನ್ನನ್ನು ಕರ್ಕೊಂಡು ಬಂದು ಆ, ಅನೂಪ್ ಭಂಡಾರಿ ಒಂದಿನ ಸ್ಕೈಪಲ್ಲಿ ಆಡಿಷನ್ ಮಾಡಿದ್ರು. ಆಡಿಷನ್ ಮಾಡಿ ನನಗೆ ನಾನೊಂದು ಹತ್ತು ವರ್ಷ ಇರ್ತೀನಿ ಅಂತಲೂ ನನಗೆ ಕಲ್ಪನೆ ಇರಲಿಲ್ಲ. ಏನು ಬರುತ್ತೋ ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೆ. ಬಟ್ ಮತ್ತೆ ಈಗ ಹತ್ತು ವರ್ಷ ಆದಮೇಲೂ ಅದ್ರ ಬಗ್ಗೆ ಮಾತು ಜನ ಮಾತಾಡಿ ಮಾತಾಡ್ತಾ ಇರೋದು, ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ರೀ ರಿಲೀಸ್ ಬಗ್ಗೆ ಅಪ್ಡೇಟ್ ಮಾಡಿದಾಗ ಸಾಕಷ್ಟು ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಆ, ಸಾಕಷ್ಟು ಜನ ಅದ್ರ ಬಗ್ಗೆ ಮಾತಾಡ್ತಾರೆ, ಆ ಕ್ಯಾರೆಕ್ಟರ್ಸ್ ಬಗ್ಗೆ ಮಾತಾಡ್ತಾರೆ. ಪ್ರತಿಯೊಂದು ಕ್ಯಾರೆಕ್ಟರ್ನು ಅಷ್ಟೇ ಇಂಪ್ಯಾಕ್ಟ್ಫುಲ್ ಆಗಿ ತೋರಿಸ್ಕೊಟ್ಟಿದ್ದಾರೆ ಇವರು, ಅನೂಪ್ ಅವರು. ಸೊ ಹಾಗಾಗಿ ಒಂದು ಸ್ಪೆಷಲ್ ಸಿನಿಮಾ ರಂಗಿತರಂಗ ನನ್ನ ಒಂದು ಕರಿಯರಲ್ಲಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ, ನಾನು ಹತ್ತು ವರ್ಷ ಸರ್ವೈವ್ ಆಗಿದ್ದೀನಿ ಅಂದರೆ ಅದಕ್ಕೆ ರಂಗಿತರಂಗನೇ ಕಾರಣ ಅಂತಲೂ ಹೇಳ್ತೀನಿ ನಾನು. ಆ, ಮೊನ್ನೆ ರಂಗಿ ಅನೂಪ್ಗೆ ಅದೇ ಹೇಳ್ತಾ ಇದ್ದೆ, thank you so much for the role ಅಂತ. ಆ, ಸಾಕಷ್ಟು ಚಾಲೆಂಜಸ್ಗಳು ಇದ್ದವು, ಬಟ್ ಅದು ಯಾವುದು ಈಗ ನೋಡಿದ್ರೆ ಅದು ಯಾವುದು ಅಷ್ಟೊಂದು ದೊಡ್ಡ ಚಾಲೆಂಜ್ ಅಂತ ಅನ್ಸಲ್ಲ. ಯಾಕಂದರೆ ನಾವು ಒಂಥರ ಆ, ಏನೋ ಒಂದು ವಿಷನ್ ಇಟ್ಕೊಂಡು ಆ, ಅನೂಪ್ ಅದ್ರದ್ದು ಡ್ರೈವರ್ ಆಗಿ ನಾವೆಲ್ಲ ಮುಂದೆ ಹೋಗ್ತಾ ಇದ್ವಿ. ಅಫ್ಕೋರ್ಸ್ ಪ್ರಕಾಶ್ ಅವ್ರದ್ದು ಕಂಪ್ಲೀಟ್ ಸಪೋರ್ಟ್ ಇತ್ತು ಥ್ರೂ ಔಟ್. ಮತ್ತು ನನ್ನ ಫಸ್ಟ್ ನಿರೂಪ್ ಜೊತೆ ಆ, ನಾವು ಮಾಡ್ತಾ ಇದ್ ನಾನು ಸೀನ್ಸ್ ಎಲ್ಲ ಇತ್ತು. ಬಟ್ ಸಾಯಿ ಕುಮಾರ್ ಸರ್ ಜೊತೆ ಮಾಡಿದ್ದು ನನಗೆ ಈಗಲೂ ನೆನಪಾಗುತ್ತೆ. ಯಾಕಂದರೆ ನಾನು ಆ್ಯಕ್ಚುಲಿ ಆ ಸೀನಲ್ಲಿ ನಾನು ಹೆದರ್ಕೋಬೇಕು, ಬಟ್ ನಾನು ರಿಯಲ್ ಆಗೂ ನಾನು ಸ್ವಲ್ಪ ಹೆದರಿದ್ದೆ. ಸೊ ಹಾಗಾಗಿ ಮೋಸ್ಟ್ಲಿ ಆ ಸೀನ್ ಚೆನ್ನಾಗಿ ಬಂತು ಅನಿಸುತ್ತೆ ನಿಜವಾಗ್ಲೂ ಅದು. ಬಟ್ ಎಷ್ಟು ಸರ್, ನೀವು ಆವತ್ತೂ ಕೂಡ ತುಂಬಾ ಸಪೋರ್ಟ್ ಮಾಡಿದ್ರಿ ನನಗೆ, thank you so much. ಅದನ್ನೆಲ್ಲ ಈಗ ಆ, ಮತ್ತೆ ನೆನೆಸ್ಕೊಳ್ಳೋಕ್ಕೆ ತುಂಬಾ ಖುಷಿಯಾಗುತ್ತೆ. ಮತ್ತು ರಂಗಿತರಂಗ ರಿಲೀಸ್ ಆಗ್ತಾ ಇರೋದು ಖುಷಿಯಾಗುತ್ತೆ. ಎಲ್ಲರಿಗೂ ಇಷ್ಟ ಆಗಲಿ, ಮತ್ತೊಮ್ಮೆ ಇದು ಯುನೋ ಜನರನ್ನ ರಂಜಿಸಲಿ ಅಂತ ನಾನು ಆಶಿಸ್ತೀನಿ. ಎಲ್ಲರಿಗೂ, ಇಡೀ ತಂಡಕ್ಕೆ thank you so much.